Hi
Hi friends, welcome to Sahana Kairuchi.
Sultana, ಇವತ್ತಿಂದ ಏನಪ್ಪ ರೆಸಿಪಿ?
ಹಾ? ಇವತ್ತ ಸ್ಪೆಷಲ್ ಫುಲ್
ಫುಲ್ ಸ್ಪೆಷಲ್ ಐತಿ ಇವತ್ತ.
ಇದು ಚೈನೀಸ್ ನೂಡಲ್ಸ್.
Chinese noodles.
ಅದು ಎದ್ರಾಗ ಮಾಡಾತೀವಿ? ಚಿಕನ್ ಜೊತೆ ಮಾಡಾತೀವಿ.
ಈ ಮಸ್ತ್ ಆಕೈತದ.
ಮಸ್ತ್ ಆಕೈತಿ.
ಭಾರಿ ಆಕೈತಿ.
ಬರ್ರಿ ಫ್ರೆಂಡ್ಸ್, ಅದು ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ ಬರು ಬರ್ರಿ.
ಬರ್ರಿ ಫ್ರೆಂಡ್ಸ್, ನೋಡ್ಕೊಂಬರೋಣ.
ಮಮ್ಮಿ, ಎಣ್ಣೆ ಅನ್ನತ್ತ ನೋಡ, ನೀರು ನೋಡಲಿ.
ನೀರು ಬಾಯ್ಲ್ ಆಗಿ ಬರತ್ತಪ್ಪ ಅದ. ಈಗ ನೋಡಿ, ನಾವೆಲ್ಲ ಎಷ್ಟು ತೊಗೊಂಬಿಟ್ಟೆ ನೋಡಿ ನೂಡಲ್ಸ್.
ಹಾ, ನೂಡಲ್ಸ್.
ಹಾಂ, ನೂಡಲ್ಸ್ ತೊಗೊಂಡ್ಬಿಟ್ಟಿವಿ. ಅದು ನೀರಲ್ಲಿ ಬಾಯ್ಲ್ ಮಾಡಕ್ಕೆ ಇಟ್ಕೊಂಡೆ. ಅದ್ರೊಳಗೆ ಈಗ ಉಪ್ಪು, ಒಂದಿಷ್ಟು ಎಣ್ಣೆ ಹಾಕೊಳ್ಳೋದು.
ಎಣ್ಣೆ. ಹಾಕ್ ಮಮ್ಮಿ. ಅಂದ್ರೆ ಎಣ್ಣೆ ಸ್ವಲ್ಪ ಗೆರಿ ಗೆರಿಯಾಗಿ ಬಿಟ್ಕೊಳಕದ.
ಇಷ್ಟು ಉಪ್ಪು ಹಾಕೋತೀನಿ ನೋಡ್ರಿ ಫ್ರೆಂಡ್ಸ್. ಹಾಂ, ಅಂದ್ರೆ ಉದುರು ಉದುರು ಆಕೈತದ.
ಹಾ.
ಮಿಜ್ಜ ಅನ್ಸಂಗಿಲ್ಲ, ಮಿಜ್ಜ ಅನ್ಸಂಗಿಲ್ಲ.
ಚಲೋ ಆಕೈತಿ.
ಸ್ವಲ್ಪ ಎಣ್ಣೆ ಹಾಕೊಳತ್ತೆ.
ಸಾಕ್ ಬಿಡ.
ಈಗ ಇವನ್ನ ನೂಡಲ್ಸ್ ಹಾಕೊಂಬಿಡೋಣ ಅದ್ರೊಳಗೆ.
ನೀರು ಮಸ್ತ್ ಕುದಾಗಿ.
ನೀರು ಕುದಿಯಾದೈತೆ ನೋಡೋದು.
ಹಗರ ಹಗರ.
ನೋಡಿ, ಹಿಂಗೆ ಹಿಂಗೆ ಹಾಕೊಂಡ್ಬಿಡ್ತೇನೆ ನೋಡಪ್ಪ.
ಐತ್ ತಳಗ ಕುಂತದ.
ಒಳಗೆ ಕುಂತದ. ಇದೊಂದಿಷ್ಟು ಹಾಕೊಂಡ್ಬಿಡ್ತೇನೆ.
ಹಗರ ಹಗರ.
ಸಿಡಾತ ನೋಡು ಸುಲ್ತಾನ್. ಅತ್ಲಾಗ ಇತ್ಲಾಗ.
ಹಂಗ ಮತ್ತಾವ.
ಇದೊಂದಿಷ್ಟು ಹಾಕೊಂಡ್ಬಿಡ್ತೇನೆ ನೋಡಿ.
ಹಗರ. ಈಗ ನೋಡ್ರಿ, ಇದೆ ಒಂದು 4ಲಿಂದ 5 ನಿಮಿಷ ಕುದಿಸ್ಕೊಳ್ಳೋಣ.
ಹಾಂ, ಕುದಿಸ್ಕೊಂಬಿಡೋಣ ಸುಲ್ತಾನ್ ಇದನ್ನು.
ಹಾ, ಅಂದ್ರೆ ಮಸ್ತ್ ಕುದ್ದು ಬಿಡ್ತೈತಿ.
ಅಂದ್ರೆ ಮಸ್ತ್ ಆಕೈತೆ ಅದು.
ಮಮ್ಮಿ, ಕುದ್ಯಾತೈತಿ.
ಕುದಿಯಾತಪ್ಪ ಇದು.
ಏನ್ ಹೇಳ?
ಇದು ನೂಡಲ್ಸ್. ತಡಿ, ಒಂದು ಎಳೆ ನೋಡ್ತೀನಿ.
ಹಾ.
ಹಾಂ, ಬೆಂದೈತೆ ನೋಡಪ್ಪ, ಬೆಂದೈತಿ. ಇಳಿಸ್ಕೊಂಬಿಡೋಣ ಇದನ್ನ ಈಗ.
ಕುದ್ದೈತಿ, ಬೆಂದೈತಿ.
ಎಲ್ಲ ಈಗ ಇಳಿಸ್ಕೊಂಬಿಡೋಣ ಇದನ್ನು.
ಇಳಿಸ್ಕೊಂಬಿಡು ಮಮ್ಮಿ.
ಹಾಂ, ಪೂರ ಎಲ್ಲ ಬಸ್ಕೊಂಡ್ಬಿಡ್ತೇನೆ ನೋಡಿ.
ನೀರೇ.
ಹ್ಞೂ, ನೀರು ಬಸ್ಕೊಂಡ್ಬಿಡ್ತೇನೆ. ಸುಲ್ತಾನ, ಈಗ ನೋಡಿ, ಮ್ಯಾಗ ತಣ್ಣೀರು ಹಾಕೊಂಡ್ಬಿಡತ್ತೀನಿ ಈಗ.
ತಣ್ಣೀರ್ ಹಾಕೊಂಬಿಡಿ.
ಎದಕ್ಕಪ್ಪ ಅಂತ ಹೇಳಿದ್ರೆ ತಣ್ಣೀರು ನೂಡಲ್ಸ್ ಅಲ್ಲ ಅದು, ಚಿಕನ್ ನೂಡಲ್ಸ್ ಮಾಡೋಣ.
ತಣ್ಣೀರ್ ನೂಡಲ್ಸ್. ಚಿಕನ್ ನೂಡಲ್ಸ್.
ಅಂದ್ರೆ ಇವು ಬಿಡಿ ಬಿಡಿ ಆಗಿ ಬರ್ತಾವ ನಮ್ಮ ಇದು ನೂಡಲ್ಸ್.
ಹಾಂ ಹಾಂ, ಶಾಂಗಿ ಅನ್ನತ್ತಿದ್ದೀನಿ ನೂಡಲ್ಸ್.
ನೋಡ, ನೂಡಲ್ಸ್ ಇದು ನೋಡಿ, ಎಷ್ಟು ಚಲೋ ಬಂದೈತಿ.
ಹಾಂ, ಮಸ್ತ್ ಬಂದೈತಿ.
ಮಸ್ತ್ ಬಂದೈತಲ್ಲ. ನೋಡಪ್ಪ, ನಾನು ಎರಡು ಎಗ್ ತೊಗೊಂಡ್ಬಿಟ್ಟೇನಿ ಈಗ.
ಎರಡು ಎಗ್.
ತತ್ತಿ. ಹಾಂ, ತತ್ತಿ ತೊಗೊಂಡಿನಿ. ಅದನ್ನೆಲ್ಲ ಈಗ ಮಿಕ್ಸ್ ಮಾಡ್ತೇನೆ ನೋಡಿ. ಈಗ ನೋಡಪ್ಪ, ನಾನು ನೂಡಲ್ಸ್ ಮಾಡಕ್ಕೆ ಇಷ್ಟು ಚಿಕನ್ ತೊಗೊಂಡ್ಬಿಟ್ಟೇನಿ ಈಗ.
ಹಾಂ,
ಇಷ್ಟು ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡೆ ನೋಡು.
ಪಾವ್ ಕಿಲೋ.
ಹಾಂ, ಸ್ವಚ್ಛ ತೊಳೆದು ಕಟ್ ಮಾಡ್ಕೊಂಡು ತೊಗೊಂಬಂದೇನಿ. ಅದಕ್ಕೆ ಈಗ ಏನೇನು ಮಿಕ್ಸ್ ಮಾಡ್ಕೊಂಡು ಅಂತ ನೋಡ್ಕೊಂಬರ್ರಿ. ಈಗ ನೋಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೆ ನಾನು. ಆಮ್ಯಾಗ ಪೆಪ್ಪರ್ ಪೌಡ್ರ್ ಹಾಕೊಳತ್ತೆ ನೋಡು.
ಪೆಪ್ಪರ್ ಪೌಡ್ರ್.
ಒಂದು ಅರ್ಧ ಸ್ಪೂನ್ ಅಷ್ಟು. ಆಮ್ಯಾಗ ಇದು ವೈಟ್ ಏನಂತಾರೆ ಇದಕ್ಕೆ ಸುಲ್ತಾನ?
ವಿನೆಗರ್.
ವಿನೇಗರ್. ಇದು ನಮ್ಗೆ ಅನ್ನಕ್ಕೂ ಬರಂಗಿಲ್ಲಪ್ಪ ಇವು ಎಲ್ಲ. ಅದು ಒಂದು ಸ್ಪೂನ್ ನೋಡಪ್ಪ.
ಅನ್ಬೇಕು, ಕಲಿಬೇಕು.
ಒಂದು ಸ್ಪೂನ್ ಕಲಿಬೇಕು.
ಕಲಿಬೇಕು, ಎಲ್ಲ ಕಲಿಬೇಕು.
ಈಗ ಕಲಿಯಾಗತ್ತೇನು ಸುಲ್ತಾನ ನಾನು. ಇದು ಕರೆಯೋದು ಏನಂತಾರಲ್ಲ ಇದಕ್ಕೆ?
Dark soya sauce.
ಹಾಂ, ಅದೊಂದು ಹಾಕೊಳತ್ತೆ ನೋಡು, ಅದೊಂದು ಸ್ಪೂನ್.
ತೋರಿಸಲ್ಲ ಮೊದಲ.
ತೋರ್ಸಾಕತ್ತೇನೆ.
ಐ ಕರ್ರಗೈತಿ ನೋಡಿ.
ಕರ್ರಾಗೈತೆ ನೋಡಿ ಇದು. ಸ್ವಲ್ಪ ತತ್ತಿ ಹಾಕೊಳತ್ತೆ ನೋಡು.
ಸ್ವಲ್ಪ ಬೇಡ, ಪೂರ ಹಾಕು.
ಇಲ್ಲ, ಸ್ವಲ್ಪ ಸಾಕದು. ಅಂದ್ರೆ ಕೋಟಿಂಗ್ ಚಲೋ ಬರ್ತೈತೆ ನಮ್ದು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಮಾಡ್ಕೊಂಬಿಡಿ.
ಈಗ ನೋಡ ಬಾಳಿಗೆ ಬಿಸಿ ಮಾಡಕ್ಕೆ ನಾನು ಎಣ್ಣೆ ಹಾಕೊಳತ್ತೆ ನೋಡಪ್ಪ.
ಹಾಂ,
ಎದಕ್ಕಂತ ಹೇಳಿದ್ರೆ ಆಮ್ಲೆಟ್ ಮಾಡ್ಕೊಳಕ
ಆಮ್ಲೆಟ್ ಮಾಡ್ಕೊಳಕ್ಕೆ ಎಣ್ಣೆ
ಎಣ್ಣೆ
ಹಾಕ್ಬಿಡಿ ತತ್ತಿ.
ಹಾಕ್ಬಿಡ್ಲ?
ಹ್ಞೂ, ಹಾಕ್ಬಿಡಿ.
ನೋಡಪ್ಪ, ಇದು ಹೊಳಿಸ್ ಹಾಕೊಳತ್ತೆ ನೋಡಿ ಸುಲ್ತಾನ. ಈಗ ನಾನು
ಹ್ಞೂ, ಹೊಳಿ ಸಾಕು, ಹೊಳಿ ಸಾಕು.
ಹಾಕೊಂಡೆ ನೋಡಿ. ನೋಡಪ್ಪ, ಇದು ಹೊಳಿಸ್ ಹಾಕೊಂಡೆ, ತಕೊಂಡ್ಬಿಡ್ತೇನೆ ಈಗ, ಮತ್ತೆ ಹಾಕೊಳಂಗಿಲ್ಲ ಈಗ.
ಹಾಂ, ಹಾಕು ಹಾಕು. ಹಾಂ, ತಕೋ ತಕೋ ತಕೋ.
ಹ್ಞೂ, ಒಂದು ಪ್ಲೇಟ್ ಒಳಗೆ ತಕೊಂಡ್ಬಿಡ್ತೇನೆ ನೋಡಿ ಸುಲ್ತಾನ.
ಎಷ್ಟು ಚಂದ ಐತಿ ಒಂದು ಪ್ಲೇಟ್.
ನೋಡಪ್ಪ, ಈಗ ಅದ ಬಾಗಿಗೆ ಮತ್ತೆ ಎಣ್ಣೆ ಹಾಕೊಳತ್ತೇನೆ ಸುಲ್ತಾನ.
ಹಾಕು ಹಾಕು.
ನೀ ಆಗಲೇ ಹಾಕು ಹಾಕು ಹಾಕು.
ಹಾಕೊಂಡೆ ಬಿದ್ದಿ.
ಹಾಂ, ಸಾಕಾ?
ಹ್ಞೂ,
ಹಾಂ ನೋಡಪ್ಪ, ಇದು 1 ಇಂಚಷ್ಟು ಶುಂಠಿ ಇದೆ, ಅದನ್ನು ಹಾಕ್ಕೊಂಡ್ಬಿಡ್ತೇನೆ. ಎಣ್ಣೆ ಬಿಸಿ ಆಗೈತಿ, ಅದನ್ನು ಹಾಕೊಳತ್ತೆ ನೋಡಿ ಸುಲ್ತಾನ.
ಯಾವ್ದೈತಿ?
ಆಮ್ಯಾಗ 2 ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೋತೇನೆ ನೋಡತ್ತ ಅದು.
ಬೆಳ್ಳುಳ್ಳಿ ಹಾಕು.
ಅದನ್ನು ಹಾಕೊಂಡು ಪೂರ ಇದನ್ನು ಮಿಕ್ಸ್ ಮಾಡಿಬಿಡ್ತೇನೆ. ಈಗ ನೋಡಿ, ನಾವೇನು ಕಲಸಿ ಇಟ್ಕೊಂಡಿದ್ದಲ್ಲ ಚಿಕನ್, ಅದನ್ನು ಹಾಕೊಳತ್ತೆ ನೋಡಿ ಸುಲ್ತಾನ.
ಈಗ ಸ್ಪೆಷಲ್ ಚಿಕನ್, ಇದರಿಂದ ನೂಡಲ್ಸ್ ಮಾಡ್ಬೇಕು ನಾವೀಗ.
ಹಾಂ, ಅದನ್ನು ಹಾಕೊಳತ್ತೆ ನೋಡಿ.
ಹಾಕೊಂಬಿಡು ಮಮ್ಮಿ.
ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ.
ಹಾಂ, ಹಾಗರ.
ಸುಲ್ತಾನ, ಈಗ ನೋಡಿ, ನಾವು 10 ನಿಮಿಷ ಬೇಯಿಸ್ಕೊಂಡ್ಬಿಟ್ಟೇವಿ ಇದನ್ನೀಗ.
ಹಾಂ, ಹ್ಞೂ, ಕುದ್ದೈತಿ.
ಹಾಂ, ಕುದ್ದೈತೆ ಹೌದಿಲ್ಲ?
ಹ್ಞೂ,
ನೋಡು ಬಾ ನೋಡು ಎಷ್ಟು ಮಸ್ತಾಗಿ ಆಗೈತಿ, ಕುದ್ಬಿಟ್ಟೈತೆ ನೋಡಿ.
ಏ ಹಂಗೆ ಮುಟ್ಟಕ್ಕೆ ಹೋಗ್ಬೇಡ ಮಮ್ಮಿ.
ಈಗ ಉಳ್ಳಾಗಡ್ಡಿ ಹಾಕೋತೇನೆ ನೋಡಪ್ಪ. ಸಣ್ಣಗ 2 ಉಳ್ಳಾಗಡ್ಡಿ ಇವು, 2 ಉಳ್ಳಾಗಡ್ಡಿ ಉದ್ದದಕ್ಕೆ ಸಣ್ಣಗ ಹೆಚ್ಕೊಂಡೇನಿ, ಅವ್ನ ಹಾಕೊಳತೇನೆ.
ಅರ್ಧ ಕಿಲೋ. ಹ್ಞೂ, ಹಾಕೊಂಬಿಡ.
ಆಮ್ಯಾಗ ದೊಡ್ಡ ಮಿರ್ಚಿ ಹಾಕೊಳತೇನೆ.
ದೊಡ್ಡ ಮೆಣಸಿನ್ಕಾಯಿ.
ಇದು ಹಾಂ ಒಂದು ಇದು ಉದ್ದಗ ತೆಳ್ಳಗ ಹೆಚ್ಕೊಂಡು ಹೆಚ್ಚೇನು ನೋಡಪ್ಪ, ಅದನ್ನ ಹಾಕೊಂಡೆ ನೋಡಿ.
ಹಾಂ, ಒಂದು. ಹ್ಞೂ,
ಅದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಹಾಂ
ಚಿಕನ್ ಜೋಡಿನ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ.
ಮಮ್ಮಿ, ಈಗ ಮಿಸ್ ಮಾಡ್ಕೊ ಈಗ.
ಹ್ಞೂ, ಮಿಕ್ಸ್ ಮಾಡ್ಕೊತೇನೆ ನೋಡಪ್ಪ. ಹಿಂಗೆ ಮಿಕ್ಸ್ ಮಾಡ್ಕೋತಾನ ಬೇಯಿಸ್ಕೋಬೇಕಿದನ್ನ, ಅಂದ್ರೆ ಟೇಸ್ಟ್ ಆಕೈತಿ ನಮ್ದು ನೂಡಲ್ಸ್.
ಹಾಂ, ಟೇಸ್ಟ್ ಆಯ್ತು.
ಈಗ ನೋಡಪ್ಪ, ಕ್ಯಾರೆಟ್ ಹಾಕೊಳಕತ್ತೇನೆ.
ಹಾಂ ಮಮ್ಮಿ.
2 ಕ್ಯಾರೆಟ್ ಇವು ಉದ್ದಗ ತೆಳ್ಳಗೆ ಹೆಚ್ಕೊಂಡೇನೆ.
ಹ್ಞೂ, ಹಾಂ, ಹಾಕು.
ಕ್ಯಾಬೇಜು ಹಾಕೊಳತ್ತೇನೆ ನೋಡಿ, ಅರ್ಧ ಕ್ಯಾಬೇಜ್ ಇದು.
ಅರ್ಧ ಕೆಜಿ.
ಹ್ಞೂ, ಅದನ್ನು ಹಾಕೊಳತ್ತೇನೆ. ಅದನ್ನು ಹಾಕೊಂಡು ಪೂರ್ತಿನೂ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಹಾಂ,
ಇದು ಚಲೋ ಬೇಯಲಿ ಇದ್ರೊಳಗೆ.
ಬೇಡ. ಹ್ಞೂ,
ಸುಲ್ತಾನ, ಈಗ ನೋಡಿ ನಾನು ರೆಡ್ ಚಿಲ್ಲಿ ಸಾಸ್ ಹಾಕೊಳಕತ್ತೀನಿ.
ಹಾಂ, ರೆಡ್ ಚಿಲ್ಲಿ ಸಾಸ್ ಅದ?
ಹಾಂ, ಪೇಸ್ಟ್ ಅಲ್ಲ ಅದು, ಪೇಸ್ಟ್ ಅಂತ ಅಲ್ಲ ಇದಕ್ಕೆ.
ಪೇಸ್ಟ್ ಅಲ್ಲ? ಹ್ಞೂ, ಪೇಸ್ಟು ಅಂತಾರೆ, ಟೂತ್ ಪೇಸ್ಟು ಅಂತಾರೆ.
2 ಸ್ಪೂನ್ ನೋಡಪ್ಪ. ಏ ಟೂತ್ ಪೇಸ್ಟ್ ಅನ್ನಂಗಿಲ್ಲ, 2 ಸ್ಪೂನ್ ನೋಡಪ್ಪ, ಅದನ್ನು ಹಾಕೊಳಂತೀನಿ.
ಹಾಂ, ಇದು ರೆಡ್ ಚಿಲ್ಲಿ ಸಾಸ್ ಅಂತಾರೆ. ಹ್ಞೂ,
ಇದು ನೋಡ ಸುಲ್ತಾನ, ಇದಕ್ಕೆ ಏನಂತಾರಲ್ಲ,
ಸ್ವಲ್ಪ. ಹಾಂ, ಬ್ಲ್ಯಾಕ್ ಸಾಸ್, Dark sauce.
ಭಾಳ ಬಿತ್ತೇನ? ಹ್ಞೂ, ಇದೊಂದು 2 ಸ್ಪೂನ್ ಹಾಕೊಳತ್ತೇನೆ ನೋಡಿ.
ಹಾಂ,
ಇದು ಒಂದು 2 ಸ್ಪೂನ್ ನೋಡಪ್ಪ, ಇದು 1 ಸ್ಪೂನ್ ವಿನೇಗರ್ ಸಾಕು.
ವಿನೇಗರ್.
ಈಗ ಅಲ್ಲೇ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಮಿಕ್ಸ್ ಮಾಡು.
ಮಿಕ್ಸ್ ಮಾಡ್ಕೋತ ಚಲೋ ಹೊತ್ನ್ಯಾಗ ಬೇಯಿಸ್ಕೊಂಡ್ಬಿಟ್ಟಿವಿ ಅಂದ್ರೆ ಮಸ್ತ್ ಆಕೈತಿ.
ಮಮ್ಮಿ, ಫೈನಲ್.
ಹಾಂ, ಫೈನಲ್ ಬಂತಪ್ಪ. ಈಗ ನೂಡಲ್ಸ್ ಹಾಕೊಳತ್ತೆ ನೋಡಿ ನಾನೀಗ.
ಫೈನಲ್ ಬಂದಿಲ್ಲ, ನೂಡಲ್ಸ್ ಬಂದೈತಿ.
ಹಾಂ, ಫೈನಲ್ ಆಗಿಲ್ಲ, ಹಾಕೊಳತ್ತೆ ನೋಡಿ. ಅಂದ್ರೆ ನಮ್ಮ ನೂಡಲ್ಸ್ ಮಸ್ತ್ ಆಕೈತೆ ಬಿಡ ಸುಲ್ತಾನ್.
ಮಸ್ತ್ ಆಕೈತಿ, ನಾನಾ ತಿಂತೇನೆ.
ಟೇಸ್ಟ್ ಆಕೈತಿ ಸುಲ್ತಾನ.
ಹಾಂ.
ಈಗ ನೋಡ, ಪೆಪ್ಪರ್ ಪೌಡರ್ ಸ್ವಲ್ಪ ಹಾಕೊಂಡ್ಬಿಟ್ಟೆ ನಾನು.
Pepper powder.
Pepper powder ಸ್ವಲ್ಪ.
ಸಾಕು, ಕರ್ರಗ.
ಆಮ್ಯಾಗ ಟಮಾಟೊ ಕೆಚಪ್ 2 ಸ್ಪೂನ್ ಅಷ್ಟು.
ಟೊಮೆಟೊ ಕೆಚಪ್. ಸಾಕು, ಒಂದು ಸ್ಪೂನ ಅಯ್ಯಮ್ಮೆ, ಇನ್ನೊಂದು ಸ್ಪೂನ್ ಬೇಡ.
ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನೋಡಪ್ಪ. ಸುಲ್ತಾನ, ಈ ನೋಡೋಣ, ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ಈಗ.
ಹಾಂ.
ಈ ಥರ ಒಳಾಡ್ಸ್ಕೋಬೇಕು ನೋಡಪ್ಪ.
ಮಮ್ಮಿ, ಮಿಕ್ಸ್ ಮಾಡ್ಕೊಂಡಿದ್ದ ಆತ.
ಹಾಂ, ಈಗ ಒಂದು ನಿಮಿಷ ಬಿಸಿ ಮಾಡ್ಕೊಂಬಿಡಣ ಈಗ.
ಈಗ ಮತ್ತೇನು? ಬಿಸಿ ಮಾಡ್ಕೊಂಬಿಡು.
ಒಂದೇ ಒಂದು ನಿಮಿಷ ಹಾಕಿದ್ದು ಬಿಸಿ ಆಗಾಕ.
ಹಾಂ.
ನೋಡಪ್ಪ, ಈಗ ನಾವೇನು ಆಮ್ಲೆಟ್ ಮಾಡ್ಕೊಂಡಿದ್ವಲ್ಲ ಸಪ್ಪಂದ ತತ್ತಿ, ಅದನ್ನ ಹಾಕೊಳತ್ತ ನೋಡಿ.
ತತ್ತಿ.
ಈ ಥರ ಕಟ್ ಮಾಡ್ಕೊಂಡೆ ನೋಡಿ ನಾನು.
ಉದ್ದಗ.
ಹಾಂ, ಉದ್ದಕ್ಕೆ ಕಟ್ ಮಾಡೇನಿ. ಇದು ಈ ಥರ ಹಾಕೊಂಬಿಡ.
ತತ್ತಿ ಪ್ಲಸ್ ಚಿಕನ್ ಪ್ಲಸ್ ಇದು noodles.
ಅಂದ್ರೆ ನಮ್ದು egg Chicken noodles ready ಆಯ್ತು.
Egg chicken plus tomato bath, tomato sauce.
ಎಲ್ಲ ಹಾಕಿ ಮಾಡ್ಕೊಂಡೆ ನೋಡಪ್ಪ ಇದನ್ನ. ಈಗ ನೋಡಪ್ಪ, ಎಲ್ಲದನ್ನ ಮಿಕ್ಸ್ ಮಾಡ್ಕೊಂಬಿಡತ್ತೆ ನೋಡಿ.
ಮಿಕ್ಸ್ ಮಾಡ್ಕೊಂಡು ತತ್ತಿ ತಳಗ ಹೋತ. ಗ್ಯಾಸ್ ಆಫ್ ಮಾಡ್ಕೊಂಡು.
ಗ್ಯಾಸ್ ಆಫ್ ಮಾಡ್ಕೊಂಡೆ. ಗ್ಯಾಸ್ ಆಫ್ ಮಾಡ್ಕೊಂಡನ ಮಿಕ್ಸ್ ಮಾಡಾಕತ್ತೆ ನೋಡಿ.
ಮಮ್ಮಿ.
ನೋಡಪ್ಪ, ನಾವು ಮಾಡೋದು ನೂಡಲ್ಸ್ ಫುಲ್ಲಿ ಕಂಪ್ಯೂಟರ್ ರೆಡಿ ಆತು ಈಗ. ಈಗ ಟೇಸ್ಟ್ ಮಾಡಿ ಹೇಳೋದು ನಮ್ಮ ಫ್ರೆಂಡ್ಸಿಗೆ ಹೆಂಗಾಗೈತಿ ಹೆಂಗಿಲ್ಲ ಅಂತೇಳಿ.
ಟೇಸ್ಟ್ ಮಾಡಿ ಹೇಳ್ಬಿಡ ಫ್ರೆಂಡ್ಸಿಗೆ. ಹಾಂ, ನೀನ ಮಾಡು.
ನಿಮ್ಮ ಮಾಡ್ತೀನ? ನಾ ಮಾಡ್ಲಾ?
ಚಿಕನ್ ಪೀಸ್ ತಗೋ.
ನೋಡಿ, ಇದು ತಗೋ ಅದನ್ನ. ಸುಲ್ತಾನ, ಮಸ್ತ್ ಆಗೈತೆ ಪಾಯ್.
ಹಾಂ. ಮಸ್ತ್ ಆಗೈತಿ.
ಹಾಂ, ಮಸ್ತ್ ಆಗೈತಿ.
ನೋಡ್ರಿ ಫ್ರೆಂಡ್ಸ್, ನಾವು ಮಾಡಿದ್ದು ಇವತ್ತು ನೂಡಲ್ಸ್ ನಿಮಗೆ ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿರಿ, ಆಮ್ಯಾಗ ಸಬ್ಸ್ಕ್ರೈಬ್ ಮಾಡಿರಿ, ಆಮ್ಯಾಗ ಶೇರ್ ಮಾಡಿರಿ.